ಆದಾಯ ತೆರಿಗೆ ಇಲಾಖೆಯಲ್ಲಿ ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಗಿದೆ. ಹಾಗಾಗಿ ನೀವು ಮಾಡುವ ಎಲ್ಲ ವ್ಯವಹಾರಗಳು ಎಲ್ಲಿ ಎಲ್ಲಿ ನೀವು ಪ್ಯಾನ್ನ ಉಪಯೋಗಿಸ್ತೀರಿ ಅದೆಲ್ಲ ಮಾಹಿತಿ ಹೋಗಿ ಆದಾಯ ತೆರಿಗೆ ಇಲಾಖೆ ಸರ್ವರಲ್ಲಿ ಕುತ್ಕೊಳ್ಳುತ್ತೆ. ಉದಾಹರಣೆಗೆ ನೀವು ಏನಾದರೂ ಟ್ರಾವೆಲ್ ಮಾಡಿದ್ರೆ, ಫಾರಿನ್ ಟ್ರಾವೆಲ್ ಮಾಡಿದ್ರೆ ಟಿ ಸಿ ಎಸ್ ಅಂತ ಆಗುತ್ತೆ, ಅದರ ಮೂಲಕ ಮಾಹಿತಿ ಹೋಗುತ್ತೆ. ನೀವು ಪ್ರಾಪರ್ಟಿನ ತೆಗೆದುಕೊಂಡ್ರೆ, ಐವತ್ತು ಲಕ್ಷದ ಮೇಲ್ಪಟ್ಟು ಪ್ರಾಪರ್ಟಿ ತೆಗೆದುಕೊಂಡು ಹೋದರೆ ಟಿ ಡಿ ಎಸ್ ಆಗುತ್ತೆ, ಅದ್ರ ಮೂಲಕ ಅವ್ರಿಗೆ ಮಾಹಿತಿ ಹೋಗುತ್ತೆ. ಇನ್ನು credit card ಬಳಸೋದ್ರಿಂದ, ನಿಮ್ಮ ಅಕೌಂಟ್ಗೆ ಕ್ಯಾಶ್ ಡೆಪಾಸಿಟ್ ಮಾಡೋದ್ರಿಂದ, ನೀವು ಯಾವುದೇ ರೀತಿ ಸಂಬಳ ತೆಗೆದುಕೊಂಡ್ರೆ ಅಥವಾ ನೀವು ಮನೆ ಬಾಡಿಗೆನ ಯಾರಿಗಾದ್ರೂ ಕೊಟ್ಟು ಅವರಿಗೆ ನಿಮ್ಮ ಪ್ಯಾನ್ ನಂಬರನ್ನು ಶೇರ್ ಮಾಡಿದ್ರೆ ಅದು ಇತ್ತು. ಈ ರೀತಿ ನೀವೇನಾದರೂ ಕಾರ್ ತೆಗೆದುಕೊಂಡ್ರೆ, ಈ ರೀತಿ ಹತ್ತು ಹಲವಾರು ಅಂಶಗಳ ಮೂಲಕ ಮಾಹಿತಿ ಇವತ್ತು ಆದಾಯ ತೆರಿಗೆ ಇಲಾಖೆಗೆ ಹೋಗುತ್ತೆ. ಹಾಗಾಗಿ ನೀವು ಮಾಡೋ ವೆಚ್ಚಕ್ಕೆ ಲೆಕ್ಕ ಇಡಬೇಕು, ಲೆಕ್ಕ ಕೊಡಬೇಕು. ಯಾಕೆ ಅಂತಂದರೆ ಆದಾಯ ತೆರಿಗೆ ಇಲಾಖೆಯವರು ಹೇಳೋದಿಷ್ಟೇ, ನೀವು ಇಷ್ಟು ಖರ್ಚು ಮಾಡಿದ್ದೀನಿ ಅಂದರೆ ಇಷ್ಟು ಆದಾಯ ಇರಲೇಬೇಕು ನಿಮ್ಮ ಹತ್ರ, ಹಾಗಾಗಿ ಆ ಆದಾಯಕ್ಕೆ ಲೆಕ್ಕ ಕೊಡಿ, ಅದಕ್ಕೆ ತಗುಲುವಂಥ ಅಥವಾ ಬರುವಂಥ ತೆರಿಗೆನ ನಮಗೆ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ನೀವು ನಿಮ್ಮ ಖಾತೆಗೆ ಯಾವುದಾದ್ರೂ ಹಣ ಡೆಪಾಸಿಟ್ ಮಾಡ್ತೀನಿ ಅಂದರೆ ಅದಕ್ಕೆ ಮುಂಚೆ ಆಲೋಚನೆ ಮಾಡಿ.